ನಾವು ಕೊಟ್ಟ ಹಣಕ್ಕೆ ಐದೋ ಆರೋ ಪಾನಿಪುರಿ ಕೊಡ್ತಾರೆ, ಆದ್ರೆ ಈ ಪಾನಿಪುರಿಗಾಗಿ ಹೋರಾಟ ನಡೆದಿದೆ. ಇದು ಅಂತಿಂತ ಧರಣಿಯಲ್ಲ, ನಡು ರಸ್ತೆಯಲ್ಲಿ ಕುಳಿತು ಪಾನಿಪುರಿಗಾಗಿ ನಡೆದ ಧರಣಿ. ಗುಜರಾತ್ನ ವಡೋದರಾದ ಮಧ್ಯವಯಸ್ಕದ ದಡೂತಿ ದೇಹ ಹೊಂದಿದ ಮಹಿಳೆಯೊಬ್ಬರು ತಮ್ಮ ನಿವಾಸದ ಸಮೀಪ ಇರುವ ಸುರಸಾಗರ ಸರೋವರ ಬಳಿ ಪಾನಿಪುರಿ ತಿನ್ನಲು ಹೋಗಿದ್ದಾರೆ. ಸುರಸಾಗರ ಸರೋವರ ಬಳಿಯ ಅಂಗಡಿಯಲ್ಲಿ ಇಪ್ಪತ್ತು ರೂಪಾಯಿಗೆ ಆರು ಪಾನಿಪುರಿಗಳು ಕೊಡಲಾಗತ್ತೆ. ಆದ್ರೆ ಮಹಿಳೆ ಪಾನಿಪುರಿ ತಿನ್ನುವಾಗ ಕೇವಲ ನಾಲ್ಕೇ ನಾಲ್ಕು ಪಾನಿಪುರಿಗಳನ್ನ ಅಂಗಡಿಯವನು ಕೊಟ್ಟಿದ್ದಾನಂತೆ. ಹೀಗಾಗಿ ಮಹಿಳೆ ಇನ್ನೆರಡು ಪಾನಿಪುರಿಗಾಗಿ ರಂಪಾಟ ಮಾಡಿದ್ದಾಳೆ. ನೀನು ನಾಲ್ಕು ಪಾನಿಪುರಿ ಹಾಕಿರೋದು, ಆರು ಪಾನಿಪುರಿ ಹಾಕಿಲ್ಲ ಅಂತ ಮಹಿಳೆ ಕಣ್ಣೀರು ಹಾಕಿದ್ದಾಳೆ. ಈ ಸಂಗತಿ ಇಲ್ಲಿಗೆ ನಿಂತಿಲ್ಲ. ತಾನು ಕಳೆದುಕೊಂಡ ಎರಡೇ ಎರಡು ಪಾನಿಪುರಿಗಾಗಿ ಮಹಿಳೆ ರಸ್ತೆ ಮಧ್ಯೆ ಕುಳಿತು ಧರಣಿ ಆರಂಭಿಸಿದ್ದಾಳೆ. ಹೀಗಾಗಿ ಮಾಹಿತಿ ತಿಳಿದ ಪೊಲೀಸರು ಸ್ಥಳಕ್ಕಾಗಮಿಸಿ ಸಮಸ್ಯೆ ಏನು ಅಂತ ಆ ದಡೂತಿ ಮಹಿಳೆಯನ್ನ ಕೇಳಿದ್ದಾರೆ. ಅದಕ್ಕೆ ಇಪ್ಪತ್ತು ರೂಪಾಯಿಗೆ ಆರು ಪಾನಿಪುರಿ ಕೊಡಬೇಕು, ಆದ್ರೆ ನಾಲ್ಕು ಕೊಟ್ಟಿದ್ದಾನೆ, ಇನ್ನು ಎರಡು ಕೊಡ್ತಾ ಇಲ್ಲ ಅಂತ ಮಹಿಳೆ ಪೊಲೀಸರ ಎದುರು ಕಣ್ಣೀರು ಹಾಕ್ತಾ ಹೇಳಿದ್ದಾಳೆ. ಇದಕ್ಕೆ ಮಹಿಳಾ ಪೊಲೀಸ್ ಅಧಿಕಾರಿಯಂತೂ ಮುಖ ತಿರುಗಿಸ್ಕೊಂಡು ನಕ್ಕಿದ್ದಾರೆ. ರಸ್ತೆಯಲ್ಲಿ ಹೋಗ್ತಾ ಇದ್ದವರೆಲ್ಲ ಈ ವಿಷಯ ಕೇಳಿ ನಗು ಮುಖದಿಂದಲೇ ಮನೆಗೆ ಹೋಗಿದ್ದಾರೆ. ಆದ್ರೆ ಪೊಲೀಸರು ಕೊನೆಗೆ ಮಹಿಳೆಗೆ ಪಾನಿಪುರಿ ಕೊಡಿಸಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಈ ಬಗ್ಗೆ ಕನ್ಫರ್ಮ್ ಇಲ್ಲ.